So I U I ಆದಮೇಲೆ ನಾವು ಯಾವ ರೀತಿಯಾಗಿ ಪೇಷಂಟ್ಗೆ ಕೇರ್ ತಗೋಬೇಕು ಅಂತ ಹೇಳ್ತೀವಿ. ಸೊ I U I ಆದಮೇಲೆ ಯೂಶಲಿ ನಾವು ಅವ್ರಿಗೆ ಹೇಳೋದು ಆವತ್ತಿನ ದಿವಸ ಸ್ವಲ್ಪ ರೆಸ್ಟ್ ಮಾಡ್ಕೊಳ್ಳಿ ಅಂತ ನಾವು ಹೇಳ್ತೀವಿ. ಊಟ ಅವ್ರು ಯಾವುದಾದ್ರೂ ಮಾಡ್ಬೋದು ಆವತ್ತಿನ ದಿವಸ ಅವರು. ಮತ್ತೆ ನೆಕ್ಸ್ಟ್ ಈ ಹದಿನೈದು ದಿವಸ ಏನಿರುತ್ತೆ ಅದರಲ್ಲಿ ಅವರು ರೆಗ್ಯುಲರ್ ಆಕ್ಟಿವಿಟೀಸ್ ಏನಿರುತ್ತೆ ಅದನ್ನು ಖಂಡಿತವಾಗ್ಲೂ ಅವರು ಮಾಡ್ಕೋಬೋದು. ಮತ್ತೆ ಅದಾದ್ಮೇಲೆ ನೆಕ್ಸ್ಟ್ ಡೇ ಕೂಡ ಅವರು ಅವ್ರ ಹಸ್ಬೆಂಡ್ ಜೊತೆಲಿ ಇರ್ಬೋದು. ಸೊ ಇದನ್ನ ಇಂಟರ್ಕೋರ್ಸ್ ಮಾಡಿದಾಗ ಸಕ್ಸಸ್ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಆಮೇಲೆ ಇದರಲ್ಲಿ ನಾವು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂತ ಹೇಳಿದ್ರೆ ಮೆಟ್ಲು ಹತ್ಬೋದಾ, ಟ್ರಾವೆಲ್ ಮಾಡ್ಬೋದಾ ಅಂತ ಕೇಳ್ತಾರೆ. ಮೂರು ದಿವಸ ಆದಮೇಲೆ, I U I ಆಗಿ ಮೂರು ದಿವಸ ಆದಮೇಲೆ ಇದನ್ನೆಲ್ಲ ಕೂಡ ಅವರು ಮಾಡ್ಕೋಬೋದು. ಆಮೇಲೆ ಈ ಟೈಮ್ನಲ್ಲಿ ತುಂಬ ಸ್ಟ್ರೆಸ್ ತಗೋಬಾರ್ದು, ಎಮೋಷ್ನಲಿ ತುಂಬ ಕಾಮ್ ಆಗಿರಬೇಕು, ಮತ್ತು ನೀರು ಚೆನ್ನಾಗಿ ಕುಡಿಬೇಕು, ಫ್ರೂಟ್ಸ್ ವೆಜಿಟೇಬಲ್ಸ್ ಜಾಸ್ತಿ ತಿನ್ನಬೇಕು. ಇದನ್ನೆಲ್ಲ ಮಾಡಿದಾಗ ಆಮೇಲೆ ಕರೆಕ್ಟಾಗಿ ಮೆಡಿಕೇಶನ್ಸ್ ಕೂಡ ತಗೋಬೇಕು. ಪ್ರೊಜೆಸ್ಟ್ರಾನ್ ಅನ್ನೋ ಮೆಡಿಕೇಶನ್ಸ್ ನಾವು ಏನು ಕೊಟ್ಟಿರ್ತೀವಿ ಅದನ್ನು ಕರೆಕ್ಟಾಗಿ ಅವರು ತಗೋಬೇಕು. ಆಮೇಲೆ ಹದಿನೈದು ದಿವಸ ಆದಮೇಲೆ ಅವರು ಪ್ರೆಗ್ನೆನ್ಸಿ ಟೆಸ್ಟ್ನ ಮಾಡ್ಕೋಬೋದು.